ಉಪ ಪಂಗಡಗಳು ಒಂದು ಇದ್ರಾಗ ಸಿಕ್ತಿತ್ತು ದಿವಸ. ಅದರಲ್ಲಿ ಕೆಲವೊಂದು ಟೆಕ್ನಿಕಲ್ ಇತ್ತು, ಆ ಗೋಜಿಗೆ ನಾನು ಹೋಗೋದಿಲ್ಲ. ಈಗ ಈಗೇನಾಯ್ತು, ಮೊನ್ನೆ ವೀರಶೈವ ನಿಮ್ಮ ಮಹಾಧಿವೇಶನ ನಡೀತು ದಾವಣಗೆರೆಯಲ್ಲಿ. ಅದೇ ಅಪ್ಪಗಳು ಹೇಳೋದಿಲ್ಲ, ಮನುಷ್ಯ ಕಾಶಿ ಜಗದ್ಗುರುಗಳು ಹೇಳಿದೆ. ಈಗ ನೀವು ಬರ್ಸಿದ್ರ ವೀರಶೈವ ಮಹಾಜನ ಸಂಸ್ಥೆ ಏನೋ ಏನು ಏನು ಟರವು ಮಾಡಿದ್ರಿ ನೀವು? ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ಸ್ರಿ, ಲಿಂಗಾಯತ ಅಂತ ಬರ್ಸಿ ಬರ್ಸಿ ಈಗ ಹಚ್ಕೊಂಡ್ರೆ ನೀವು ಛಿದ್ರ ಛಿದ್ರ ಆಗಿ ಈಗ ಬರ್ಸಿದ್ರು ಮೊನ್ನೆ. ಅದೇ ಮೊನ್ನೆ ನಾನು ಕಾಶಿ ಜಗದ್ಗುರುಗೆ ಕೇಳಿದೆ, ನನ್ನ ಮನೆ ಏನ್ರಿ ಅವಾಗ ಹಿಂಗಾಯ್ತು ಹಿಂಗ ಹಿಂಗಾಯ್ತು ಅಂದ್ರೆ ಏಯ್ಟೀನ್ ಸೆವೆಂಟಿ ನಾನು ಅಲ್ಲಿ ಸುಭಾಷ್ ಅಡಿ ಅವರು ತಿಳ್ಕೊತಾರ, ನನ್ನ ಕಾಪಿನೂ ಕೂಡ ಕಲ್ತು ಗೊತ್ತಿದೆ ಅವ್ರಿಗೆ. ಏಯ್ಟೀನ್ ಸೆವೆಂಟಿ ಒನ್ ಸೆನ್ಸಸ್ ನೋಡಿ ಮೈಸೂರು, ಏಯ್ಟೀನ್ ಏಯ್ಟಿ ಒನ್ ನೋಡಿ ಅಲ್ಲಿನೇ ಆಗಿದೆ. ಏಯ್ಟೀನ್ ಸೆವೆಂಟಿ ಏಯ್ಟೀನ್ ಏಯ್ಟಿ ಒನ್ನಲ್ಲಿ ನಮ್ಗೆ ನಿಜವಾಗಿ ಆಗಿದ್ದಂಥ ಇದು ಏಯ್ಟೀನ್ ಏಯ್ಟಿ ಒನ್ನಲ್ಲಿ ಮೈಸೂರು ಸೆನ್ಸಸ್ ಅದು. ಯಾಕೆ ನಾನು ನೀರಾವರಿ ಬಗ್ಗೆ ನಾನು ಬಹಳಷ್ಟು ಕಾಳಜಿ, ನಮ್ಮ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಒಂದು ಆಶೀರ್ವಾದದಿಂದ ಆ ಬಹಳಷ್ಟು ಈ ಇದರಲ್ಲಿ ಕೂಡ ನಾವು ಸ್ವಲ್ಪ ತಿಳ್ಕೊಂಡು ನಾವು ಹೆಜ್ಜೆ ಇಟ್ಟಿರ್ತೇವೆ, ಸುಮ್ ಸುಮ್ಮನೆ ನಾವು ಹೆಜ್ಜೆ ಇಟ್ಟಿರೋದಲ್ಲ. ಮತ್ತು ನಾವು ಪ್ರಾಕ್ಟಿಕಲ್ ಆಗಿ ಹೋಗ್ತೀವಿ. ಇವತ್ತು ಬಹಳ ಜನ ಮತ್ತೊಮ್ಮೆ ಸಮೀಕ್ಷೆ ಮಾಡ್ರಿ, ಮತ್ತೊಮ್ಮೆ ಸಮೀಕ್ಷೆ ಮಾಡಿದ್ರೆ ಏನು ಜಾಸ್ತಿ ಆಗ ಏನೋ ಒಂದು ಪರ್ಸೆಂಟ್ ಕಡಿಮೆ ಆಗ್ತದೆ. ಯಾಕಂದ್ರೆ ಯಾರು ಕೂಡ ಹಕ್ಕನ್ನು ಬಿಟ್ಕೊಡಂಗಿಲ್ಲ ಅವ್ರಿಗೆ. ಇವತ್ತು ನಮ್ಮ ಸಮಾಜದ ಸಮುದಾಯದ ಉಪ ಪಂಗಡಗಳಿಗೆ ಬೇಕಾಗಿದ್ದು ರಿಸರ್ವೇಶನ್. ಶೈಕ್ಷಣಿಕವಾಗಿ ನಮಗೆ ರಿಸರ್ವೇಶನ್ ಸಿಗಬೇಕು, ಮೀಸಲಾತಿ ಸಿಗಬೇಕು, ಉದ್ಯೋಗದಲ್ಲಿ ಮೀಸಲಾತಿ ಸಿಗಬೇಕು. ಇದು ನಮ್ಮ ಮುಂದಿರುವಂತ ಪ್ರಶ್ನೆ ಇವತ್ತಿನ ದಿವಸ. ಇದನ್ನ ನಾವು ಯಾರು ಹೇಳಿದ್ರು ಕೂಡ ವೀರಶೈವ ಮಹಾಸಭಾದವರು ಎಲ್ಲಾ ಶ್ರೀಗಳು ಶ್ರೀಗಳು ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಯಾರು ಹೇಳಿದ್ರು ಕೂಡ ಅವ್ರಿಗೆ ಕೇಳೋದಿಲ್ಲ. ಇವತ್ತು ಮತ್ತೆ ಅವರು ಅದನ್ನ ಆ ಮೀಸಲಾತಿ ಸಲುವಾಗಿ ಅದೇ ಕೆಲಸ ಮಾಡ್ತಾರೆ. ಅಡಿ ಸಾಹೇಬ್ ಒಪ್ತಿರಲ್ಲ ನಾನು. ಇದು ರಿಯಾಲಿಟಿ. ಇದನ್ನು ಹೊರಗೆ ಹೆಂಗ್ ಬರಬೇಕು? ಅದಕ್ಕೆ ಸುಭಾಷ್ ಅಡಿ ಅಂತವರು ಸುತ್ತಮುತ್ತ ನಮಗೆ ಅವರು ಜಸ್ಟಿಸ್ ಆಗಿ ಕೆಲಸ ಮಾಡಿದವರು ನಮಗೆ ಮಾರ್ಗದರ್ಶನ ಮಾಡ್ಬೇಕು. ಇದನ್ನೆಲ್ಲನೂ ಕೂಡ ಒಗ್ಗಟ್ಟಿನಾಗ ಇಟ್ಕೊಂಡು ಒಂದೇ ಹೆಡ್ನಲ್ಲಿ ಇವತ್ತು ತಗೊಂಡ್ಬಂದು ನಮ್ಮನ್ನ ಕೌಂಟ್ ಮಾಡಿದಾಗ ನಾವು ಸೆವೆಂಟೀನ್ ಪರ್ಸೆಂಟ್ ಆಗ್ತೀವಿ. ನಾವು ಎಪ್ಪ ಎಲ್ಲಾ ಉಪ ಪಂಗಡ ಕೂಡಿದ್ರೆ ಸೆವೆಂಟೀನ್ ಪರ್ಸೆಂಟ್ ಆಗ್ತೀವಿ. ಮತ್ತೆ ನಾವು ಬೇರೆ ಬೇರೆ ಉಪ ಪಂಗಡದವ್ರು ಎ ಬಿ ಸಿ ಡಿ ಆಗ್ತೀವಿ. ಆವಾಗ ನಮ್ಮ ಸ್ಟ್ರೆಂಗ್ತ್, ಪೊಲಿಟಿಕಲ್ ಸ್ಟ್ರೆಂಗ್ತ್ ಉಳಿಯಂಗಿಲ್ಲ, ಯಾವ ರೀತಿ ಸ್ಟ್ರೆಂಗ್ತ್ ನಮ್ಗೆ ಉಳಿದಿಲ್ಲ. ಅದು ಪೂಜ್ಯ ಅಪ್ಪುಗಳ ನೇತೃತ್ವ ನಾನು ಹೇಳಿದ್ದೀನಿ, ಮೊನ್ನೆ ಕಾಶಿ ಜಗದ್ಗುರುಗೂ ನಾನು ಹೇಳಿದ್ದೀನಿ, ಮೊನ್ನೆ ಬಂದು ಭೇಟಿ ಹಾಕಿ ಬಂದಿದ್ರು, ನಾನು ಹೇಳಿದ್ದೀನಿ, ಮೊದಲು ನೀವು ಐದು ಮಂದಿ ಮತ್ತು ಒಂದು ಹತ್ತು ಮಂದಿ ದೊಡ್ಡ ಸ್ವಾಮೀಜಿಯವರು, ಸುತ್ತೂರು ಸ್ವಾಮಿಗಳು, ಸಿದ್ಧಗಂಗಾ ಸ್ವಾಮೀಜಿಯವರು, ಗದಗಿನ ಸ್ವಾಮಿಗಳು, ಹಿಂಗೆ ಬಾಲ್ಕಿ ಇಂಥ ಒಂದು ಹತ್ತು ಜನ ಸ್ವಾಮೀಜಿಯವರು ಅಥವಾ ಐದು ಜನ ಕೂಡಿ ನೀವೆಲ್ಲರೂ ಕೂಡಿ ಇವತ್ತು ದಿವಸ ನೀವು ಮಾರ್ಗದರ್ಶನ ಮಾಡಿದ್ರೆ ಅದು ಮುಂದೆ ಸಮಾಜ ಕರೆಕ್ಟ್ ಆಗಿ ಹೋಗ್ತದೆ. ಇಲ್ಲಿಕಂದ್ರೆ ಇದು ಬಹಳ ಇದಕ್ಕೆ ಹೋಗ್ತದೆ. ಒಂದು ಎಲ್ಲರೂ ಇವತ್ತಿನ ದಿವಸ ಸಮಾಜ ಅಡ್ಡದಾರಿಯಲ್ಲಿ ಇವತ್ತಿನ ದಿವಸ ನಾವು ಅದೀವಿ, ಕಾರಣಾಂತರಗಳಿದ್ದೀವಿ. ಅದನ್ನು ಮಾಡಿದಾಗ ಮಾತ್ರ ನಾವು ಲಿಂಗಾಯತರು ಇವತ್ತಿನ ದಿವಸ ವೀರಶೈವ ಲಿಂಗಾಯತ ಲಿಂಗಾಯತ ನಾವು ಒಂದು ಶಕ್ತಿಯಾಗಿ ಉಳಿತೀವಿ. ಇಲ್ಲಿಕಂದ್ರೆ ನಾವು ವಿನಾಶಕ್ಕೆ ಹೋಗ್ತೀವಿ. ಬಹಳ ಖೇದದಿಂದ ಈ ಮಾತನ್ನು ಹೇಳ್ತೇನೆ.
ಅಪೋಸಿಷನ್ ಲೀಡರ್ ಶರಣಪ್ಪ ಹೋಗ್ರಿ ನಾವು
ಇವತ್ತು I L Y F ಬಗ್ಗೆ ಒಂದು ವಿನಂತಿಯನ್ನು ನವೀನ್ ಅವರ ಫೌಂಡಿಂಗ್ ಪ್ರೆಸಿಡೆಂಟ್ ಮತ್ತೆಲ್ಲರೂ,
ಬಿಜೆಪಿನವ ಬರೋಬರ್ಲ.
ಎಂ ಎಸ್ ಪಾಟೀಲ್. ಹಾ.
ಹಾ, ಈಗ ನೀವು ಕೊಟ್ರನ ಅಪೋಸಿಷನ್ ಅಪೋಸಿಷನ್ ಪದ ಕೊಟ್ಟಿದ್ದಾರೆ ನೀವು?
ಇದು ನೀವು ಗ್ರ- ಅವತ್ತು ಗ್ರಾಮೀಣ ಮಟ್ಟದ ಜನರಿಗೆ, ಸಾಮಾನ್ಯ ಜನರಿಗೆ, ಕಾಮನ್ ಮ್ಯಾನ್ಗೆ ಒಂದು ಪರ್ಸೆಪ್ಷನ್ ಬಿಲ್ಡ್ ಆಗಬಾರ್ದು.
ಇಲ್ಲ ಇಲ್ಲ.
I L Y F ಅಂದ್ರೆ ನಾನು ಸ್ವಲ್ಪ ಸ್ವಲ್ಪ ಇನ್ವಾಲ್ವಿಂಗ್ ಎವ್ರಿ ಒನ್. ಸಮಾಜದ ಕತೆ ಹಿಂಗೆ ಏನಾಯ್ತು ನಮ್ಗೆ, ನಾವು ಹಚ್ಕೊಳ್ಳೋದಾಗ ಕುಂಬಾರ, ಕಮ್ಮಾರ, ಉಪಾರ ನಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಅವೆಲ್ಲ ಸಣ್ಣ ಸಣ್ಣ ಸಮುದಾಯಗಳು ನಾವು ಬಿಗ್ತನ ಮಾಡ್ಲಿಲ್ಲ, ನೀವು ಮಾಡ್ಲಿಲ್ಲ, ಅವೆಲ್ಲ ಬಿಟ್ಟು ಹೋಗಿದ್ದಾರೆ ನಮ್ಮ ಕಲ್ಯಾಣ ಕ್ರಾಂತಿ ಆದ ನಂತರ. ನಾವೆಲ್ಲರೂ ಕೂಡಿದ್ರೆ ನಮ್ಮ ಲಿಂಗಾಯತ್ ಪಾಪ್ಯುಲೇಷನ್ ಮೂವತ್ತು ಪರ್ಸೆಂಟ್ ಇರ್ತಿತ್ತು, ಹದಿನೇಳ ಮೂವತ್ತು ಪರ್ಸೆಂಟ್ ಇರ್ತಿತ್ತು ಅಂತಂದ್ರು ಸರ್. ಹೀಗಾಗಿ ಇದನ್ನು ಒಂದು ವಿನಂತಿ ಮಾಡಿ ಮಾಡಿಲ್ಲ ಅಂತ ಹೇಳಿದಲ್ಲ, ನನಗೆ ತಿಳಿದದ್ದು ಅಂತ ಹೇಳ್ತಾ ಇದ್ದೀನಿ. ತಾವು ದಯವಿಟ್ಟು ಆ, ಎಲ್ಲಾ ರೀತಿಯ ಸಹಕಾರನ ಕೊಡ್ತಾ, ಇಂಡಸ್ಟ್ರಿ ಮಿನಿಸ್ಟರ್ ಇದೀವಿ, ಮಠಗಳಿದಾವೆ, ಶಿಕ್ಷಣ ಸಂಸ್ಥೆಗಳಿದಾವೆ, ಅನೇಕ ಚಿಂತಕರಿದ್ದಾರೆ, ಆರ್ ಸಾಹೇಬ್ರಂತವ್ರು ಎಲ್ಲರೂ ಕೂಡಿ ಇವತ್ತು ಸಹ ನಮ್ಮ ಸಮುದಾಯದ ಜನರಿಗೆ ಉದ್ಯೋಗ ಸಿಗ್ಬೇಕು. ಅದು ಕಾಮನ್ ಆಗಿ ಇವತ್ತು ಸರ್ ನಿಮ್ ಕ್ಯಾಂಪಸ್ ರಿಕ್ರೂಟ್ಮೆಂಟ್ ಇರ್ಬೋದು, ಮತ್ತೊಂದು ಇರ್ಬೋದು, ಅದೆಲ್ಲನೂ ಒಂದು. ಆದ್ರೆ ಇವತ್ತು ಸಹ ಇವರು ನಮ್ಮ ಒಂದು ತಾವೇ ಒಂದು ಎಂಟರ್ಪ್ರಿನರ್ಸ್ ಆಗ್ಬೇಕು, ತಾವೇ ಒಂದು ಸಹ ಒಂದು ಸ್ಟಾರ್ಟ್ಅಪ್ ಮಾಡಬೇಕು. ಅದೆಲ್ಲವೂ ಕೂಡ ಶಕ್ತಿಯನ್ನು ತುಂಬುವಂತ ಕೆಲಸ ಸ್ಟಾರ್ಟ್ಅಪ್. ಇದಕ್ಕೆ ನೀವು I L F ನಲ್ಲಿ ಒಬ್ಬರನ್ನ ಯಾರೊಬ್ಬರನ್ನ ಇಟ್ಬಿಡಿ, ಅವ್ರು he'll be the information officer but connect connecting officer. ಅವ್ನು ಏನ್ ಮಾಡ್ಬೇಕಂತ ಅವ್ನು ಕನೆಕ್ಟ್ ಮಾಡುವಂತ ಕೆಲಸ ಇವತ್ತು ದಿವಸ ಮಾಡಿದ್ರೆ ಇವತ್ತು ಬಹುಶಃ ಅದು ಬಹಳ ಎಫೆಕ್ಟಿವ್ ಆಗಿ ಇವತ್ತು ದಿವಸ ಉಳಿತದೆ. ಇದನ್ನ becomes only elite group of people. Don't restrict me. ಎಲ್ಲರೂ ಒಗ್ಗೂಡಿಸ್ಕೊಡ್ರಿ. ಹಿಂದೆ ಮಾಡಿದಂತಹ ತಪ್ಪುಗಳು ಇವತ್ತು ಮುಂದೆ ಆಗುವಂಥದ್ದು ಆಗಬಾರ್ದು. ಅದಕ್ಕೆ ಎಲ್ಲರನ್ನ ಕೂಡಿಸ್ಕೊಂಡು ಇದು ಮಾಡಿ ನಮ್ಮ ಸಹಕಾರ ಕೇಳ್ರಿ. ಪೂಜ್ಯ ಶ್ರೀಗಳಿದಾರೆ, ನೀವು ಸ್ಕಿಲ್ ಡೆವಲಪ್ಮೆಂಟ್ ಹೇಳ್ರಿ, ಮತ್ತೊಂದು ಹೇಳ್ರಿ, ಶ್ರೀಗಳು ಈ ಕಡೆ ಭಾಗ ಮಾಡ್ತಾರೆ. ನಮ್ಮಲ್ಲಿ H K K L society ಇದೆ, ಪ್ರಭಾಕರ್ ಕೋರೆ ಇದಾರೆ, ಮಧ್ಯದಲ್ಲಿ ಶಾಮನೂರ್ ಶಿವಶಂಕರಪ್ಪನವರ ಸಿದ್ಧಗಂಗಾ ಮಠ ಇದೆ, ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ನಿಮ್ಮ ನಿಮ್ಮ ಹತ್ರ ಇದೆ, ಎಲ್ಲ ಕನೆಕ್ಟ್ ನಿಮ್ಮ ಹತ್ರ ಇದೆ. ಎಲ್ಲವನ್ನ ಪಡ್ಕೊಂಡು ಇವತ್ತು ಸಹ ಒಟ್ಟಾರೆ ಇವತ್ತು ಸಹ ನಮ್ಮ ಪಕ್ಷ ಪಂಗಡ, ಈ ವಿಜೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷ, ನಾವು ಕಾಂಗ್ರೆಸ್ ನಲ್ಲಿದ್ದೀವಿ, ಅದು ನಮ್ಮ ನಮ್ಮ ಪಕ್ಷದ ಇದು ಬಂದಾಗ, ಆದ್ರೆ ಸಮಾಜ ಬಂದಾಗ ನಾವೆಲ್ಲರೂ ಕೂಡ ಒಂದೇ ಅನ್ನೋ ಒಂದು ಮಾತನ್ನ ಇವತ್ತು ಸಹ ನಾವು ಎಲ್ಲರ ಮುಂದೆ ಇಡಬೇಕಾಗ್ತದೆ. ಆ ವಿಷಯದಲ್ಲಿ ಯಡಿಯೂರಪ್ಪನವ್ರು ಒಳಗೊಂಡು, ಇವತ್ತು ಎಂ ಬಿ ಪಾಟೀಲ್ ಒಳಗೊಂಡು, ಈಶ್ವರ್ ಖಂಡ್ರೆ ಅವರು, ಶಾಮನೂರ್ ಶಿವಶಂಕರಪ್ಪರು, ಎಲ್ಲ ಪೊಸಿಷನ್ಗಳು ಸಹ ನಾವೆಲ್ಲರೂ ಈ ಸಮಾಜದ ಏಳಿಗೆಗಾಗಿ ಇವತ್ತು ಯಾಕಂದ್ರೆ ಈ ಸಮಾಜ ನಾವು ಬಹಳಷ್ಟು ಜನಕ್ಕೆ ಬಹಳಷ್ಟು ಕೊಟ್ಟಿದ್ದೀವಿ. ನಾವು ಕೊಟ್ಟಂತ ಸಮಾಜ, ತಗೊಂಡಂತ ಸಮಾಜ ಅಲ್ಲ. ಸಿದ್ಧಗಂಗಾ ಮಠದಲ್ಲಿ ಏನಾದ್ರು ಬಾಳ ನಾವೇ ಕಲ್ತೀವ? ಬರೀ ಲಿಂಗಾಯತರಿಗೆ ಅಷ್ಟೇ ಇತ್ತ? ಕೆಎಲ್ಇ ಸೊಸೈಟಿ ಬರೀ ಲಿಂಗಾಯತರಿಗೆ ಅಷ್ಟೇ ಇತ್ತ? ಬಿ ಎಲ್ ಡಿ ಲಿಂಗಾಯತರ ಅಷ್ಟೇ ಇತ್ತ? ಬಿ ವಿದಲ್ಲಿ ಇತ್ತ? ಸುತ್ತೂರು ಶ್ರೀಗಳಲ್ಲಿ ಬರೇ ಇನ್ನು ಲಿಂಗಾಯತ ಸಮುದಾಯ ಎಲ್ಲಾ ವರ್ಗದ ಜನರಿಗೂ ಕೂಡ ಇವತ್ತು ಸಹ ನಾವು ಶಿಕ್ಷಣವನ್ನು ಕೊಟ್ಟಿದ್ದೀವಿ, ದಾಸೋಹವನ್ನು ಮಾಡಿದೀವಿ, ಆಶ್ರಯವನ್ನು ಕೊಟ್ಟಿದ್ದೀವಿ. ಇಂಥವಾದಂಥ ಶ್ರೇಷ್ಠವಾದಂಥ ಹಿನ್ನೆಲೆ ಇವತ್ತು ಬಸವಾದಿ ಶರಣರು. ಮತ್ ನಾನು ಹೇಳ್ತೀನಿ, ಬರೀ ನಾವು ಹದಿನೇಳು ಪರ್ಸೆಂಟ್ ಅಂತ ಬಹಳ ಜನ ರಾಜಕೀಯವಾಗಿ ನವೀನ್ ನಮ್ಮಲ್ಲಿ ರಕ್ತಗತವಾಗಿ ಬಂದಿದೆ. ಒಬ್ಬ ಲಿಂಗಾಯತ್ ಅಂದ್ರ ಅವನ ಜೊತೆ ಹತ್ತು ಜನ ಬರ್ತಾರೆ. ನೀವು ಹದಿನೇಳು ಪರ್ಸೆಂಟ್ ಇರ್ಬೋದು, ಇನ್ನೊಂದು ಹದಿನೇಳು ಪರ್ಸೆಂಟ್ ಕಂಟ್ರೋಲ್ ಮಾಡ್ತೀರಿ ನೀವು. ಆ ಶಕ್ತಿ ಇವತ್ತು ಸಹ ಈ ಸಮುದಾಯದಲ್ಲಿ ಇವತ್ತು ಇದೆ. ಹೀಗಾಗಿ ಆ ಆ ದಿಶೆಯಲ್ಲಿ ಯಾಕಂದ್ರೆ ಶ್ರೀಗಳು ಮಾತಾಡೋದವ್ರೆ, ನಾನು ಜಾಸ್ತಿ ಮಾತನಾಡಕ್ ಹೋಗೋದಿಲ್ಲ. ಅವ್ರ ಮುಂದೆ ನಾವು ಮಾತಾಡ್ಬೇಕಾದ್ರೆ ಬಹಳಷ್ಟು ವಿಚಾರ ಮಾಡಿ ಇವತ್ತು ಸಹ ಮಾತನಾಡ್ತೀವಿ, ಮಾತನಾಡಿ ಹೇಳಿ ಇವತ್ತು ನಮ್ಮ ಉತ್ತರ, ದಕ್ಷಿಣ ಮತ್ತು ಮಧ್ಯ ಇದೊಂದು ಕನೆಕ್ಟ್ನು ಕೂಡ ಆಗ್ಬೇಕು. ಆ ದಿಶೆಯಲ್ಲಿ ಪೂಜ್ಯ ಶ್ರೀಗಳು ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ.
ರೀ ಅವ್ರು ಸ್ವಾಮೀಜಿ ಮಾತಾಡುವಾಗ ನೀವು ಫೋನ್ದಾಗ ವಿಡಿಯೋ ಮಾಡ್ಕೊರಿ.
ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಕರ್ಕೊಂಡ್ಬಂದು ಅವ್ರ ಪ್ರವಚನ ಮೂಲಕ ಉತ್ತರ ಮತ್ತು ದಕ್ಷಿಣದ ಒಂದು ಹೊಂದಾಣಿಕೆಯನ್ನ, ಒಂದು ಇದನ್ನು ಒಂದು ಬಾಂಧವ್ಯವನ್ನು ಸೃಷ್ಟಿ ಮಾಡಲಿಕ್ಕೆ ಪೂಜ್ಯ ಸುತ್ತೂರು ಶ್ರೀಗಳು ಪ್ರಯತ್ನ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ನಮ್ದು ಕೂಡ ತಪ್ಪುಗಳಿದಾವೆ, ತಪ್ಪಿಲ್ಲ ಅಂತ ನಾವು ಏನಾದ್ರು ಬಂದ್ರು ನಾವು ಉತ್ತರ ಕರ್ನಾಟಕದಾಗ ಇರ್ತೀವಿ. ನಾವು ಎಷ್ಟೋ ಸಲ ಬರ್ತಾರೆ, ನೀವು ಚಾಮರಾಜನಗರಕ್ಕೆ ಬರ್ರಿ, ನೀವು ಮೈಸೂರಿಗೆ ಬರ್ರಿ ಅಂದ್ರೆ ನಾವು ಹಿಂದೆ ಆಗ್ತೀವಿ. ಅದನ್ನ ಆ ಕೆಲಸ ಇವತ್ತು ಸಹ ಆಗ್ಬೇಕು. ಅದು ಸಮಗ್ರ ಬರ್ರಿ ಬರ್ರಿ ಬರ್ರಿ
ನಾವು ಜಾತಿ ಬಗ್ಗೆ ಜಾತಿ ಗಣತಿ ಅಂತ ಹೇಳ್ತೀವಿ. ಜಾತಿ ಗಣತಿನ ಇಲ್ಲ, ಎಲ್ಲೂ ಮಾಡಿಲ್ಲ ಸರ್, ಎಲ್ಲೂ ಮಾಡಿಲ್ಲ.
ಮಾಡಿಲ್ಲ ಮಾಡಿಲ್ಲ ಅಂತಲ್ಲ.
ಒಂದು ಆಯ್ತಾಯ್ತು ಮಾಡಿರ್ಲಿ. ಒಂದು ನಮ್ಮ ಸಮಾಜ ಉನ್ನತಿ ಬರ್ಬೇಕು ಅಂತಂದ್ರೆ ನಮ್ಮ ಸಮಾಜದಿಂದ ಆದಷ್ಟು ಮೀಸಲಾತಿ ಒಂದು ಆಯ್ತು ಆಯ್ತು ಸರ್. ಇನ್ನೊಂದು, ನಾವು ಹಂತ ಹಂತವಾಗಿ ಮೇಲಕ್ಕೆ ಹೋಗ್ಬೇಕು ಹೊರತು ಅಧಃಪತನ ಆಗ್ಬಾರ್ದು. ಯಾವುದೇ ಸವಲತ್ತಾಗಲಿ, ಮಠಮಾನ್ಯ ಆಗ್ಲಿ, ಇನ್ನೊಂದಾಗ್ಲಿ, ಯಾವುದೇ ಆಗ್ಲಿ, ನಾವು ಇವಾಗ ಕ್ರೀಮಿನಲ್ಲಿ ಜನರಲ್ ಬರ್ಬೇಕು, ಫುಲ್ ಮಾಡ್ಬೇಕು.
ಹ್ಮ್ ಹ್ಮ್
ಅದು ಬಿಟ್ಬಿಟ್ಟು ಟೂ ಎ ಮೀಸಲಾತಿ ಕೊಡೋಗ್ತಾ ಇಲ್ಲ. ಜಾತಿನಲ್ಲಿ ನಾವು ಹಂತಕ್ಕೆ ಕೆಳವರೆಗೂ ಹೋಗ್ಬಾರ್ದು. ಬೇರೆ ಇಲ್ಲಿ ಸರ್ ಕೇಳ್ತೀನಿ ಅಷ್ಟೇ.
ಕರೆಕ್ಟ್ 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 ಕರೆಕ್ಟ್. ಅವ್ರ ಹತ್ರ ಜನರಲ್ ಬರ್ಬೇಕು, ಜನರಲ್ ಬರ್ಬೇಕು.
ಇದ್ರ ಇದ್ರ ಬದಲು ಅಲ್ಲ, ಇದ್ರ ಬಗ್ಗೆ ಜನರಲ್ ಆಗಿ ಹೇಳ್ತಾ ಇರೋದು ನಾನು.
ವಿಡಿಯೋ ಮಾಡ್ರಿ ಅಂತ ವಿಡಿಯೋ ಮಾಡ್ರಿ. ಏ ಮಾಡ್ರಿ ಅದ.
ಸರ್ ಹೇಳಿ, ಆಯ್ತಲ್ಲ, ಅದ್ರ ಬದಲು.
ಈಗ ಅವ್ರು ಹೇಳ್ತಾ ಇದ್ದಾರೆ, ನೀವು ಲಿಂಗಾಯತರು ಮೀಸಲಾತಿನೇ ಟೂ ಎ ಮೀಸಲಾತಿ ಗಿಸಲಾತಿ ಕೇಳ್ಬೇಡ್ರಿ, ನೀವು ಅಭಿವೃದ್ಧಿ ಹೊಂದಿ ಜನರಲ್ ಆಗ್ರಿ ಅಂತ ಹೇಳುವಂತ ಒಂದು ವ್ಯಕ್ತಿ ಇವತ್ತು ದಿವಸ ನಮ್ಮ ಮಧ್ಯೆ ಇದ್ದಾರೆ. ಅವ್ರು ಹೇಳ್ತಾರೆ, ನೀವು ಮೀಸಲಾತಿ ಯಾಕೆ ಬೇಕು ನಮ್ಗೆ, ಬರ್ಬರ್ತಾ ನಾವು ಯಾವ ರೀತಿಯಲ್ಲಿ ನಾವು ಸಮಾಜ ಉದ್ಧಾರ ಆಗ್ಬೇಕು ಅಂದ್ರೆ ಇವತ್ತು ನಮ್ಗೆ ಈ ಮೀಸಲಾತಿನೇ ಬೇಡಪ್ಪ ಅಂತೇಳಿ ನಾವು ಜನರಲ್ ಆಗ್ಬೇಕು ಅಂತೇಳಿ ನಾವು ಹೇಳ್ತೇವೆ. ಏನ್ ಗೊತ್ತಂದ್ರೆ, ನಾವು ಜನರಲ್ ಆಗ್ಬೇಕು, ಈ ಟೂ ಎ ಮೀಸಲಾತಿ ಇದೆಲ್ಲ ಬರ್ದಾಡ್ತಿದ್ದಾರೆ ಉಪ ಪಂಗಡಗಳು, ಅದಾಗಬಾರ್ದು, ನಾವು ಜನರಲ್ ಆಗಿ ಇವತ್ತು ದಿವಸ ಮುಂದೆ ಬರ್ಬೇಕು ಅನ್ನೋ ಒಂದು ಮಾತನ್ನ ಇವತ್ತು ದಿವಸ ಅವರು ಹೇಳುವಂತದ್ದು. ಎಲ್ಲ ಕರೆಕ್ಟ್ ಅದ, ಅವ್ರು ಹೇಳೋದು ತಪ್ಪಲ್ಲ. ಅಂದ್ರೆ ಆ ರೀತಿ ಹಿನ್ನೆಲೆ ಇತಿಹಾಸ ನಮ್ದಿದೆ. ಶಿಕ್ಷಣ ಸಂಸ್ಥೆಗಳು ನಮ್ಮ ಎಲ್ಲಾನು ಕೂಡ ಕೊಡುಗೆ ಏನಿದೆ, ಇವತ್ತು ನಾವು ಮೀಸಲಾತಿ ಅಂತ ಯಾಕಂದ್ರೆ ಕೊಟ್ಟವ್ರು ತಗೊಂಡವ್ರು ಅಂತಲ್ಲ. ಹೀಗಾಗಿ ನಾವು ಜನರಲ್ ಅಲ್ಲಿ ಬರ್ಬೇಕು, ಇವತ್ತು ಆ ಮೀಸಲಾತಿಯಿಂದ ಹೊರಗೆ ಬರ್ಬೇಕು. ಅಂದ್ರೆ ಎಲ್ಲಿಗೂ ಯಾವಾಗ ನಾವು ಮೀಸಲಾತಿ ಕೇಳುವಂತ ನಿಲ್ತದೆ, ಯಾವಾಗ ನಾವು ಅಭಿವೃದ್ಧಿ ಆಗ್ತೀವಿ ಆವಾಗ ಮೀಸಲಾತಿ ನಿಲ್ತದೆ. ಇವತ್ತೊಂದು ದಿವಸ ಮೊದಲು ಆ ಸಂದವಾಗಿ ಇವತ್ತು ದಿವಸ ಮೀಸಲಾತಿ ಇವತ್ತೊಂದು ದಿವಸ ಅವಶ್ಯಕತೆ ಅನ್ನೋ ಮಾತನ್ನ ಇವತ್ತೊಂದು ದಿವಸ ನಾನು ಹೇಳಿ, ಇವತ್ತು ಇನ್ನೂ ಬಹಳಷ್ಟು ವಿಚಾರಗಳಿದಾವೆ. ನಿಮ್ಮೆಲ್ಲ ಸಹಕಾರ ಇದರಿಂದ ನಾವೆಲ್ಲರೂ ಒಗ್ಗೂಡಿ ಈ ಸಮಾಜದ ಏಳಿಗೆಗಾಗಿ ಇವತ್ತು ದಿವಸ ನಾವು ಪ್ರಯತ್ನವನ್ನು ಇವತ್ತು ದಿವಸ ಮಾಡೋಣ ಅನ್ನೋ ಮಾತನ್ನು ಹೇಳಿ ಇವತ್ತು ಬಹಳ ಸಂತೋಷದಿಂದ ಈ ಇಂಟರ್ನ್ಯಾಷನಲ್ ಲಿಂಗಾಯತ್ ಫುಡ್ ಫೋರಮ್ ಅಲ್ಲಿ ಇವತ್ತು ದಿವಸ ಭಾಗವಹಿಸಿದ್ದೀನಿ as industries minister and ಸಮಾಜದ ಒಬ್ಬ ಶಿಕ್ಷಣ ನಾವು ಅಧಿಕಾರದಾಗ ಇರ್ಲಿ ಬಿಡ್ಲಿ, ಸ್ವಲ್ಪ ನಮ್ದು ಎಲ್ಲಾ ಕಡೆ ಸ್ವಲ್ಪ ನಡೀತಿರ್ತೈತಿ. ಆಗ ನೀವು ಎಲ್ಲ ಏನೇ ರೀತಿ ನೀವು ಎಲ್ಲ ಸಹಕಾರ ಕೇಳ್ತೀರಿ, ಆ ಸಹಕಾರವನ್ನ ಇವತ್ತು ದಿವಸ ನಾವು ಕೊಡ್ಲಿಕ್ಕೆ ನಾವು ಬಯಸಿದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿಗಳು.
ಸರ್ ಅವ್ರು ಹೇಳಿರೋದ್ನು ಕೂಡ ವಿಚಾರಗಳನ್ನ ವಿನಿಮಯ ಮಾಡಿದ್ದಾರೆ, ಎಲ್ಲವೂ ಸರಿಯಾಗಿದೆ ಅನ್ನೋದು ಎಲ್ಲರ ಅಭಿ ಇದು ಪ್ರಜಾಪ್ರಭುತ್ವ, ಎಲ್ಲರ ಅಭಿಪ್ರಾಯವನ್ನ ನಾವು ಗೌರವಿಸ್ತಾ ಇದೀಗ ಪರಮ ಪೂಜ್ಯ ಸ್ವಾಮೀಜಿಗಳ ಆಶೀರ್ವಚನವನ್ನ ಕೇಳುವಂತ ಸಮಯ. ವೇದಿಕೆಯ ಬಲಭಾಗದಲ್ಲಿ ಎಲ್ಲ ಹಿರಿಯರಿದ್ದೀರಾ, ದಯವಿಟ್ಟು ಇವಾಗ ಸಹಕರಿಸ್ಬೇಕು ಹಾಗೂ ಸಹನೆಯಿಂದ ಶಾಂತಿಯಿಂದ ಇರ್ಬೇಕು.
ಸ್ಟಾರ್ಟ್ ಮಾಡ್ರಿ ವಿಡಿಯೋ.
ಯಾಕಂದ್ರೆ ಈಗ ಪರಮ ಪೂಜ್ಯ ಸ್ವಾಮೀಜಿಗಳ ಆಶೀರ್ವಚನವನ್ನ ಕೇಳುವಂತ ಸಮಯ. ಪರಮ ಪೂಜ್ಯ ಜಗದ್ಗುರುಗಳಾದಂತಹ ಶ್ರೀ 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 ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳವರ ಆಶೀರ್ವಚನವನ್ನ ಕೇಳೋಣ.
ಸ್ನೇಹಿತರೆ, ಅಲ್ಲಿ ನನ್ನೆಲ್ಲ ಕಾರ್ಯಕರ್ತ ನಮ್ಮ ಐ ಲೈಫಿನ ಕಾರ್ಯಕರ್ತರುಗಳಿಗೆ ನನ್ನ ವಿನಂತಿ, ದಯವಿಟ್ಟು ಸ್ಟಾಲ್ ಒಳಗಡೆ ಇರುವಂತವರನ್ನು ಕೂಡ ವೇದಿಕೆ ಮುಂಭಾಗಕ್ಕೆ ಬರಕ್ ಹೇಳ್ಬೇಕು. ಪರಮ ಪೂಜ್ಯರ ಆಶೀರ್ವಚನ ಕೇಳುವಂತ ಸಮಯ. ದಯವಿಟ್ಟು ನನ್ನ ಕಾರ್ಯಕರ್ತರ ಬಂಧುಗಳಿಗೆಲ್ಲರಿಗೂ ನನ್ನ ಒಂದು ವಿನಂತಿ, ಒಳಗಡೆ ಹೋಗಿ ದಯವಿಟ್ಟು ಆ ಇಲ್ಲಿ ನಮ್ಮ ವೇದಿಕೆ ಮುಂಭಾಗಕ್ಕೆ ಬರಕ್ ಹೇಳ್ಕೊಳ್ಳಿ. ಜೊತೆಗೆ ಸ್ನೇಹಿತರೆ, ಇವತ್ತು ನಾನು ಐ ಲೈಫಿನ ಚೇರ್ಮನ್ ಆಗಿ ನಮ್ಮ ಎಂ ಬಿ ಪಾಟೀಲ್ ಅವರ ನಾನು ಮೊಟ್ಟ ಮೊದಲ ಕಾನ್ಕ್ಲೇವ್ ಮಾಡ್ಬೇಕಾದ್ರೆ ಅವರ ಬಳಿ ಹೋದಾಗ ನಡೆದ ಘಟನೆಗಳನ್ನ ತಮ್ಮ ಮುಂದೆ ಹೇಳಲಿಲ್ಲ ಅಂದ್ರೆ ನಾನು ನನ್ನ ಕರ್ತವ್ಯದಿಂದ ವಿಫಲವಾಗ್ತೀನಿ. ಬಂಧುಗಳೇ, ನಾನು ನಾವೆಲ್ಲ ಸೇರಿ ಮೊದಲನೇ ಬಾರಿ ಎಂ ಬಿ ಪಾಟೀಲ್ ಹತ್ರ ಹೋದಾಗ ಈ ತರ ಒಂದು ಕಾರ್ಯಕ್ರಮವನ್ನ ಮಾಡ್ತಿದೀನಿ ಅಂತ, ನಾವು ಮಾಡ್ತಾ ಇದೀವಿ ಅಂತ ಹೋಗಿ ಅವ್ರ ಮುಂದೆ ನಮ್ಮ ವಿಚಾರವನ್ನ ತಿಳಿಸಿದಾಗ ನಿಜವಾಗ್ಲೂ ಕೂಡ ನಿಜವಾಗ್ಲೂ ಕೂಡ ಒಂದು ಅಭೂತಪೂರ್ವವಾದ ಬೆಂಬಲವನ್ನ ಕೊಟ್ಟಿ, ರಾಜಕೀಯವನ್ನ ಬದಿಗೆ ಇಟ್ಟಿ ನೋಡಿ ಒಳ್ಳೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಾ, ಎಲ್ಲಾ ರೀತಿಯ ಸಹಾಯವನ್ನ ನಾವು ನಾನು ನಿಮ್ ಜೊತೆ ನಿಂತಿ, ನಾನು ಒಬ್ಬ ಹಿರಿಯ ಅಣ್ಣನಾಗಿ ನಿಮ್ ಜೊತೆ ಇರ್ತೀನಿ ಅಂತ ಆವತ್ತು ಹೇಗೆ ಬೆನ್ನು ತಟ್ಟಿ ಇವತ್ತು ಮೂರನೇ ಸಂಚಿಕೆ ಆಗಕ್ಕೆ ನಿಮ್ಮ ಒಂದು ಪ್ರೋತ್ಸಾಹ ಕಾರಣ ಅಂತ ಹೇಳಕ್ಕೆ ನನಗೆ ಭಾರಿ ಖುಷಿ ಆಗುತ್ತೆ. ನಾನು ಇವತ್ತು ಹೇಳಕ್ಕೆ ಖುಷಿ ಆಗುತ್ತೆ ಬಂಧು.
ಅಯ್ಯೋ ತರಿಲ್ಲ, ನಾ ಮಾಡ್ತೇನೆ.
ಕಟ್ ಮಾಡಿನಲ್ಲಿ.
ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ಯಾಕೆ ಕ್ಲಾರಿಟಿ ಬರತ್ತು? ಇದನ್ನೊಂಚೂರು ಇದ ಮಾಡ್ರಿ.
ಇದೀಗ ಉದ್ಬೋಧಕವಾದಂತಹ
ಹ್ಮ್ ಸರಿ. ಅದು ಜೂಮ್ ಮಾಡ್ಬೇಡ್ರಿ.
ಮಾತುಗಳನ್ನಾಡಿದ ಸಚಿವರಾದ ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಅವರೇ, ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಸುಭಾಷ್ ಆಡಿಯವರೇ, ಶಾಸಕರಾದ ಗಣೇಶ್ ಪ್ರಸಾದ್ ಅವರೇ, ಶಾಸಕರು ಮತ್ತು ಐ ಲೈಫ್ನ ಕನಸನ್ನು ಕಂಡಂತಹ ಅದರ ಮೊದಲ ಅಧ್ಯಕ್ಷರಾಗಿದ್ದಂತಹ ನವೀನ್ ಅವರೇ, ಆದರ್ಶ ಬಿಲ್ಡರ್ಸ್ ರವಿಶಂಕರ್ ಅವರೇ, ದೆಹಲಿಯಿಂದ ಆಗಮಿಸಿರುವ
ಹಾ ಹಾ ಈಗ ಜೂಮ್ ಮಾಡ್ಬೇಡ್ರಿ. ಇದು ಹಿಂಗಿದ ಮಾಡ್ರಿ, ಅದನ್ನ ತೆಗೀರಿ, ಜೂಮ್ ತೆಗೀರಿ,
ಶ್ರೀ ರಾವ್ ರಾಣೆ ಅವರೇ,
ಜೂಮ್ ತೆಗೀರಿ. ಹಾ ಹಾ ಕೊಡ್ರಂಗ.
ಶ್ರೀ ಸಂತೋಷ್ ಕೆಂಚಾಂಬ ಅವರೇ, ಪ್ರಶಾಂತ್ ಅವರೇ, ಮಹಾದೇವ್ ಪ್ರಸಾದ್ ಅವರೇ ಹಾಗೂ ಐ ಲೈಫ್ನ ಮೈಸೂರು ಘಟಕ ಹಾಗೂ ರಾಜ್ಯ ಘಟಕದ ಎಲ್ಲ ಪದಾಧಿಕಾರಿಗಳೇ, ವೇದಿಕೆಯಲ್ಲಿ ಸಭಾಂಗಣದಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರೇ ಹಾಗೂ ಆತ್ಮೀಯರೇ, ಐ ಲೈಫ್ನಿಂದ ಮೂರನೇ ಬಾರಿಗೆ ಮೈಸೂರಿನಲ್ಲಿ ಈ ಒಂದು ಸಮಾವೇಶ ನಡೀತಾ ಇದೆ. ಈ ಹಿಂದೆ ಬೆಂಗಳೂರು ಮತ್ತು ಹುಬ್ಬಳ್ಳಿಗಳಲ್ಲಿ ಯಶಸ್ವಿಯಾಗಿ ಈ ಗ್ಲೋಬಲ್ ಬಿಸಿನೆಸ್ ಕಾನ್ಕ್ಲೇವ್ ಅನ್ನ ವ್ಯವಸ್ಥೆ ಮಾಡಿ ಅದರ ಒಂದು ಯಶಸ್ಸಿನ ಫಲವಾಗಿ ಈ ಭಾಗದ ಜನರಿಗೂ ಇದರ ಸದುಪಯೋಗ ಆಗಬೇಕು ಮತ್ತು ಅದು ವಿಸ್ತಾರವಾಗಿ ಬೆಳಿಬೇಕು ಅಂತನ್ನುವ ಸದುದ್ದೇಶದಿಂದ ಮೈಸೂರಿನಲ್ಲಿ ಕಾನ್ಕ್ಲೇವ್ ನಡೀತಾ ಇದೆ. ಇಲ್ಲಿ ಮಾತನಾಡಿದ ಎಲ್ಲ ಗಣ್ಯರು, ವಿಜಯ ಅವರು ಮಾತನಾಡಿದ್ದಾರೆ, ಇತರರು ಎಲ್ಲ ಮಾತನಾಡಿದ್ದಾರೆ. ಎಲ್ಲರೂ ಹೃದಯ ತುಂಬಿ ಮನಸ್ಸು ಬಿಚ್ಚಿ ಹೇಗೆ ಸಂಘಟಿತವಾಗಬೇಕು ಅನ್ನೋದಕ್ಕೆ ಅವರ ಅಂತರಾಳದ ಮಾತುಗಳನ್ನು ಹಂಚಿಕೊಂಡಿರೋದು ಈ ಕಾರ್ಯಕ್ರಮದ ಒಂದು ವಿಶೇಷ ಹಾಗೆ ಅಂತ ಭಾವಿಸಬೇಕು. ಈ ಸಮಾಜಕ್ಕೆ, ವೀರಶೈವ ಲಿಂಗಾಯತ ಸಮಾಜಕ್ಕೆ ತನ್ನದೇ ಆದಂತಹ ಭವ್ಯ ಇತಿಹಾಸ ಇದೆ. ಸಮಾಜದ ಸರ್ವರನ್ನೂ ಸಮಾನವಾಗಿ ಕಾಣಬೇಕು, ಕಾಣಲಿಕ್ಕೆ ಅವಕಾಶ ಇದೆ ಅನ್ನೋದನ್ನ ಈ ಜಗತ್ತಿಗೆ ತೋರಿಸ್ಕೊಟ್ಟಂತಹ ಧರ್ಮ ಇದು ಅಂತ ಅನ್ನೋದನ್ನ ನಾವ್ಯಾರು ಮರಿಕೂಡ್ದು.
ಇಲ್ಲಿ ಒಳಪಂಗಡಗಳು ಇತ್ಯಾದಿ ಅನೇಕ ವಿಚಾರಗಳು ಪ್ರಸ್ತಾಪ ಆಗಿದೆ. ಯಾವುದು ಹೋಗ್ಬೇಕು ಅಂತ ಬಯಸ್ತಾ ಇದ್ದಾರೋ ಅದೇ ಮತ್ತೆ ಪುನರಪಿ ಪುನರಪಿ ಆಳವಾಗಿ ಬೇರೂರ್ತಾ ಇರತಕ್ಕಂತಹದ್ದೇ ಒಂದು ಆಲೋಚಿಸಬೇಕಾದಂತಹ ಸಂದರ್ಭ ಇದೆ. ಈ ಸಮಾಜವನ್ನೆಲ್ಲ ಒಂಗಟಿಸುವಾಗ ಸಮಾಜದಲ್ಲಿ ಜಾತೀಯತೆಯನ್ನು ಹೋಗಲಾಡಿಸುವಂತಹ ಒಂದು ಸಮಾಜ ನಿರ್ಮಾಣ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಸಮಾಜ ನಿರ್ಮಾಣ ಆದಂತಹದ್ದು. ಅದಕ್ಕೋಸ್ಕರ ಇಷ್ಟಲಿಂಗವನ್ನು ಕೊಟ್ಟಂತಹದ್ದು. ಇಷ್ಟಲಿಂಗ ಒಂದು ಧಾರ್ಮಿಕ ಸಂಕೇತವಾಗಿ ಕೊಟ್ಟದ್ದಲ್ಲ, ಅದೊಂದು ಸಾಮಾಜಿಕವಾದಂಥ ಸಂಕೇತವಾಗಿ, ಸಮಾನತೆಯ ಸಂಕೇತವಾಗಿ, ಆರ್ಥಿಕ ಒಂದು ಸಮಾನತೆಯನ್ನ ಮೂಡಿಸ್ಲಿಕ್ಕಾಗಿ ಇಷ್ಟಲಿಂಗವನ್ನು ಸಂಕೇತವಾಗಿ ಕೊಟ್ಟರು ಅಂತ ಅನ್ನೋದು ಗಮನಿಸಬೇಕಾದಂಥದ್ದು. ಶರಣರು ಒಂದು ವಚನದಲ್ಲಿ ಹೇಳೋದೇನು ಅಂದ್ರೆ, ಲಿಂಗಧಾರಣೆ ಮಾಡಿದವರೆಲ್ಲ ಹೇಗಾಗ್ಬೇಕು ಅಂತಂದ್ರೆ, ನೀವು ಬೆಂಕಿಗೆ ಅನೇಕ ರೀತಿಯ ಮರಗಳನ್ನ ಹಾಕ್ತೀರಿ. ಅದು ತೇಗದ ಮರ ಹಾಕ್ಬೋದು, ಆ ಗಂಧದ ಮರ ಹಾಕ್ಬೋದು, ಗೊಬ್ಬಳಿ ಮರ ಹಾಕ್ಬೋದು, ಯಾವುದೇ ಮರ ಹಾಕ್ಬೋದು, ಬೇಕ ಬೆಲೆ ಬಾಳುವಂತಹದ್ದು, ಬೆಲೆ ಬಾಳತಾ ಇರತಕ್ಕಂತಹದ್ದು, ರೋಸು ಹಾಕ್ಬೋದು, ಯಾವ್ದಾದ್ರು ಹಾಕ್ಬೋದು. ಒಮ್ಮೆ ಬೆಂಕಿಗೆ ಹಾಕಿದ್ರೆ ಬೆಂಕಿಯಲ್ಲಿ ಅದು ಬೂದಿ ಆದ್ಮೇಲೆ ಯಾವ ಮರದ ಬೆಂಕಿ ಅಂತ ಸಿಗೋದಿಲ್ಲ, ಯಾವ ಮರದ ಬೂದಿ ಅಂತ ಗೊತ್ತಾಗೋದಿಲ್ಲ, ಬೂದಿ ಒಂದೇ ಇರುತ್ತೆ. ಅವ್ರು ಹೇಳಿದ್ದೇನು ಇಷ್ಟೇ ಸರಳವಾಗಿ ಹೇಳಿದ್ರು. ವೀರಶೈವ ಲಿಂಗಾಯತ ಧರ್ಮ ಅನ್ನೋದು ಲಿಂಗಧಾರಣೆ ಮಾಡಿದವ್ರು ಹೇಗೆ ಅಂತಂದ್ರೆ, ಬೆಂಕಿಯಲ್ಲಿ ಹಾಕಿದ ಎಲ್ಲಾ ಮರಗಳು ಸುಟ್ಟ ಮೇಲೆ ಹೇಗೆ ಒಂದೇ ಬೂದಿ ಆಗುತ್ತೋ ಹಾಗೆ ಸಮಾಜಕ್ಕೆ ಸೇರಿದವರೆಲ್ಲ ಒಂದೇ ಆಗ್ಬೇಕು ಅಂತ ಅನ್ನೋ ಸಂದೇಶದ ಮೂಲಕ ಸಮಾಜವನ್ನು ಕಟ್ಟಿದ್ದಾರೆ. ಇದಿಷ್ಟನ್ನ ಅರ್ಥ ಮಾಡ್ಕೊಂಡ್ರೆ ಸಮಾಜ ಸಮೃದ್ಧವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ರಾಜಕೀಯ ಕಾರಣಕ್ಕಾಗಿ, ಸಮಾನತೆಯ ಕಾರಣಕ್ಕಾಗಿ, ಆರ್ಥಿಕ ಸೌಲಭ್ಯಗಳ ಕಾರಣಕ್ಕಾಗಿ ಒಡೆದು ಹಂಚು ಹೋಗೋದಕ್ಕೆ ಬದಲಾಗಿ ವ್ಯವಸ್ಥಿತವಾಗಿ ಬೆಳಿಬೇಕಾದಂಥ ಅಗತ್ಯತೆ ಇದೆ ಅನ್ನೋದನ್ನ ಮುಕ್ತವಾದ ಮನಸ್ಸಿನಿಂದ ನಮ್ಮ ಜೊತೆ ಇಲ್ಲಿ ಹಂಚ್ಕೊಂಡಿದ್ದಾರೆ. ಇವತ್ತು I life ಇವತ್ತು ಎರಡು ಸಾವಿರದ ಹದಿಮೂರರಲ್ಲಿ ಮೊನ್ನೆ ಪಾಟೀಲ್ ಪ್ರಸ್ತಾಪಿಸಿದಾಗೆ, ನವೀನ್ ಅವರೆಲ್ಲ ಹೇಳಿದಾಗೆ, ಬೆಂಗಳೂರಿನಲ್ಲಿ ಬಸವ ಕೇಂದ್ರದಲ್ಲಿ ಅಲ್ಲಿಯ ಆಡಿಟೋರಿಯಂನಲ್ಲಿ ಪೂಜ್ಯ ಸಿದ್ಧಗಂಗೆ ಶಿವಕುಮಾರ ಮಹಾಸ್ವಾಮಿಗಳವರ ಉಪಸ್ಥಿತಿಯಲ್ಲಿ ಈ ಒಂದು ಸಂಸ್ಥೆ ಉದ್ಘಾಟನೆ ಆದದ್ದು ನಮ್ಮ ಕಣ್ಮುಂದೆ ಇನ್ನೂ ಹಸಿರಾಗಿದೆ. ಅದು ಉದ್ಘಾಟನೆ ನೆನಪಿರೋ ಸಂದರ್ಭದಲ್ಲೇ ಇದು ಹದಿಮೂರು ವರ್ಷಗಳನ್ನು ತುಂಬಿ ಇಷ್ಟು ವ್ಯಾಪಕವಾಗಿ ಸಾವಿರಾರು ಕೋಟಿಯ ಒಂದು ಪರಸ್ಪರ ವಿನಿಮಯಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹದ್ದು, ಎಲ್ಲರನ್ನ ಪ್ರೋತ್ಸಾಹ ಮಾಡತಕ್ಕಂತಹದ್ದು ಹೆಚ್ಚು ಒಂದು ಮೆಚ್ಚಬೇಕಾದಂತಹ, ಅಭಿನಂದಿಸಬೇಕಾದಂತಹ ಸಂಗತಿ.
ಆ ನಮ್ಮ ಶಾಸಕರಾದಂತಹ ನವೀನ್ ಹೇಳ್ದಂಗೆ, ಮತ್ತೆ ಇಲ್ಲಿ ಮಾತನಾಡ್ತಾ ನಮ್ಮ ಕೆಂಚಾಂಬ ಅವರು ಹೇಳಿದ್ರು ಮತ್ತು ಇತರ ಪ್ರಾಸ್ತಾವಿಕ ಮಾತಾಡ್ತಾ ಕೂಡ ಹೇಳಿದ್ರು. ಇದು ಸಾಮಾನ್ಯವಾಗಿ ಜನರಲ್ಲಿ I life ಬಂದ ಕೂಡಲೇ ಅದು ಐ ಹೋಗಿರ್ತದು H I G H high life ಇರಬೇಕು ಅಂತ ಜನರು ಭಾವಿಸ್ತಾರೆ. ಬಹಳ ಶ್ರೀಮಂತವಾದ ಜೀವನ ನಡೆಸ್ತಕ್ಕಂಥವ್ರು ಹೈ ಲೈಫ್ ಅಂತ ಇಟ್ಕೊಂಡಿರ್ಬೇಕು ಅಂತ ಅನ್ನೋ ಭಾವನೆ ಇದೆ. ಶ್ರೀಮಂತರಿಗೋಸ್ಕರ ಪ್ರಾರಂಭ ಆಗಿರೋದಲ್ಲ ಅದು. ವ್ಯಾಪಾರೋದ್ಯಮ ಇರ್ಬೋದು, ಬೇರೆ ಬೇರೆ ಕ್ಷೇತ್ರ ಇರ್ಬೋದು, ಅವರಿಗೆ ಸಹಾಯ ಮಾಡ್ಲಿಕ್ಕೋಸ್ಕರ ಪ್ರಾರಂಭವಾಗಿರುವಂತ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅದನ್ನ ಬೆಳೆಸ್ಬೇಕು ಅಂತ ಅಪೇಕ್ಷೆ ಇರುವಂತ ಸಂಸ್ಥೆ ಇದು I life ಅನ್ನೋದ್ರ ಬಗ್ಗೆ ವಿವರಣೆಯನ್ನ ಕೊಟ್ಟಿದ್ದಾರೆ. ಮೊನ್ನೆ ಪಾಟೀಲ್ ಈಗ ತಾನೇ ಕೊನೆ ಒಂದು ಬಹಳ ಮುಖ್ಯವಾದ ಮಾತು ಹೇಳಿದ್ರು. ಇದು ಬಹಳ ಶ್ರೀಮಂತ ವರ್ಗದವರಲ್ಲಾಗ್ಲಿ ಮಧ್ಯಮ ವರ್ಗದವ್ರಿಗಾಗಿ ಕೇಂದ್ರೀಕೃತವಾಗಿರೋದಕ್ಕೆ ಬದಲಾಗಿ ಯಾವೊಬ್ಬ ಉದ್ಯೋಗಿ ನಿರುದ್ಯೋಗಿ ಆದಂತಹವನು, ಒಬ್ಬ ಸಾಮಾನ್ಯ ಯುವಕ, ಆತ ಕಷ್ಟಪಟ್ಟಂತಹ ದರ್ಶನವನ್ನ ಧೈರ್ಯವನ್ನ ತುಂಬುವಂತಹ ಸಂಸ್ಥೆ ಒಂದು ಅತ್ಯಂತ ಮಹತ್ವದ ಆಕಾಂಕ್ಷೆಯನ್ನ ಮಾನ್ಯ ಪಾಟೀಲ್ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದು ಮಾಡಿದಾಗ ಮಹಾದೇವ್ ಪ್ರಸಾದ್ ಅವ್ರು ಬಂದು ಹೇಳ್ತಾ ಇದ್ರು, ಅದಕ್ಕೆ ಪ್ರಾರಂಭ ಹಂತವಾಗಿ ಇವತ್ತು ನಾವು ಇಲ್ಲಿ ಎಕ್ಸಿಬಿಷನ್ ಅಲ್ಲಿ ಹಳ್ಳಿನಲ್ಲಿ ಹಪ್ಪಳ ಮಾರೋರ್ಗೂ ಕೂಡ ಅವಕಾಶ ಮಾಡಿಕೊಟ್ಟಿದೀವಿ ಅಂತ. ಇದು ಸ್ವಾಗತಾರ್ಹವಾದಂತ ಸಂಗತಿ. ಇವತ್ತು ನಮ್ಮ ಗ್ರಾಮೀಣ ಜನ ಬೆಳಿಬೇಕು. ಆ ಇವತ್ತು ಗ್ರಾಮೀಣ ಜನರಲ್ಲಿ ಪ್ರೋತ್ಸಾಹ ಇದೆ. ಇವತ್ತು ಯಾರ್ಯಾರು ಇಲ್ಲಿ ಎಲ್ಲ ಇದ್ದಾರೆ, ಎಲ್ಲ ಜನರು ಕೂಡ ಗ್ರಾಮೀಣ ಪ್ರದೇಶದಿಂದ ಬಂದಂತವ್ರು, ಯಾರು ನಗರ ಪ್ರದೇಶದಿಂದ ಬಂದಂತವ್ರಿಲ್ಲ. ಹಾಗೆ ಗ್ರಾಮೀಣ ಪ್ರದೇಶದಿಂದ ಬಂದವರಲ್ಲಿ ಅಂತ ಒಂದು ಧೈರ್ಯ ಇರುತ್ತೆ. ಜಯಶಂಕರ್ ತುಂಬಾ ಒಳ್ಳೆ ಮಾತು ಹೇಳಿದ್ರು. ಅವ್ರು is one of the very successful entrepreneur, ಅವರು ತುಂಬಾ ಅತ್ಯಂತ ಯಶಸ್ವಿ ಉದ್ಯಮಿ. ಮತ್ತು ಜಯಶಂಕರ್ ಬಗ್ಗೆ ಎಲ್ರಿಗೂ ಗೌರವ ಇದೆ. ಯಾಕೆ ಅಂದ್ರೆ ಮಾಡಿದ್ರಲ್ಲ ಚೆನ್ನಾಗಿ ಮಾಡ್ತಾರೆ, ಯಾರಿಗೂ ಮೋಸ ಮಾಡಲ್ಲ ಅಂತ ಹೇಳಿ. ಹಾಗೆ ಬೆಳಿಬೇಕು ಅಂತ ಅನ್ನೋದನ್ನು ಕೂಡ ಹೇಳಿದ್ದಾರೆ. ನಾವು ಮಾಡುವ ಪ್ರಾಮಾಣಿಕವಾಗಿರ್ಬೇಕು, ನಮ್ ಕೈಲಾದದನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಬಾರ್ದು. ಮನುಷ್ಯನಿಗೆ ಏನ್ ಸಾಧ್ಯ ಆಗುತ್ತೆ, ಅವನಿಗೆ ಏನ್ ಸಾಮರ್ಥ್ಯ ಇರುತ್ತೆ, ಆ ಸಾಮರ್ಥ್ಯಕ್ಕೆ ತಪ್ಪನಾಗಿ ಆತ ಆತನ ಬದುಕನ್ನ ವಿಕಾಸ ಮಾಡ್ಕೊಳ್ಳಿಕ್ಕೆ ಹೋದ್ರೆ ಅವನ ಬದುಕಿನಲ್ಲಿ ಯಶಸ್ಸನ್ನ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ತನ್ನದು ಯಾವುದು ಕ್ಷೇತ್ರ ಅಲ್ವೋ ಆ ಕ್ಷೇತ್ರಕ್ಕೆ ಪ್ರವೇಶ ಮಾಡಿ ನಾನು ಅದರಲ್ಲಿ ಏನಾದ್ರು ಮಾಡ್ಬೇಕು ಅಂತಂದ್ರೆ ಅವನ ಜೀವನದಲ್ಲಿ ನಿರುತ್ಸಾಹ ಕೊಡೋಕಾಗ್ತಾನೆ ಅಥವಾ ಡಿಪ್ರೆಷನ್ಗೆ ಹೋಗ್ತಾನೆ, ಜೀವ ಹಾಳು ಮಾಡ್ಕೊಳ್ಳುವಂತಹ ಸಂದರ್ಭಗಳು ಬರುತ್ತೆ. ಅದರಿಂದ ಮನುಷ್ಯ, ಮಾನ್ಯ ಪಾಟೀಲ್ರು ಸಚಿವರು ಹೇಳ್ತೇನು ಅಂತಂದ್ರೆ, ಈ ಒಂದು I life ಇದುವರೆಗೆ ಹದಿಮೂರು ವರ್ಷಗಳಲ್ಲಿ ಏನ್ ಸಾಧನೆ ಮಾಡಿದೆ, ಮಾಡಿರ್ತಕ್ಕಂತಹದ್ದು ಮಹತ್ವವಾಗಿರ್ತಕ್ಕಂತಹದ್ದು. ಇವತ್ತು I life ಈಗ ಪರಸ್ಪರ ನಾವು ತಿಳಿದಂಗೆ ಇಂಟ್ರಾಕ್ಟ್ ಮಾಡುತ್ತೆ. ಅದು ಪರ್ಚೇಸಿಂಗ್ ಇರ್ಬೋದು, ಕಾಂಟ್ರಾಕ್ಟ್ಸ್ ಇರ್ಬೋದು, ಇಂಡಸ್ಟ್ರೀಸ್ ಇರ್ಬೋದು, ಅವ್ರಿಗೆಲ್ಲ ಮಾಡಿ ಆ, ಎಷ್ಟು ಅನುಕೂಲವಾದ ರೀತಿಯಲ್ಲಿ ಅವ್ರ ಉದ್ಯಮವನ್ನು ಬೆಳೆಸ್ಬೇಕು ಅನ್ನೋದಕ್ಕೆ ರೀತಿ ಸಹಕಾರವನ್ನು ಕೊಡ್ತಾ ಇದೆ. ಇನ್ನು ಉದ್ಯೋಗದಲ್ಲಿ ಬಹಳ ನಾವು ತಿಳ್ಕೊಂಡಿರೋ ಉದ್ಯಮ ಎಲ್ಲ ಅಷ್ಟು ಸುಖಕರವಾಗಿರುತ್ತೆ ಅಂತಲ್ಲ. ಉದ್ಯಮ ಪ್ರಾರಂಭ ಮಾಡಿದವ್ರಿಗೆ ಗೊತ್ತಿರೋ ಸಮಸ್ಯೆಗಳೇನಿರುತ್ತೆ ಅಂತ ಹೇಳಿ, ಈ ಸಮಸ್ಯೆಗಳನ್ನ ಅಡ್ರೆಸ್ ಮಾಡ್ತಕ್ಕಂತಹದ್ದು, ಯಾರ್ಯಾರಿಗೆ ಏನೇನು ಸಮಸ್ಯೆ ಇರುತ್ತೆ, ಐಲೈಫ್ ಒಂದಕ್ಕೊಂದು ಒಂದು ಪರಸ್ಪರ ಪೂರಕವಾದಂತಹ ಆ, ಒಂದು ಆಂತರಿಕವಾದಂತಹ ಸಂಬಂಧವನ್ನ, ಇಂಟರ್ ಕನೆಕ್ಷನ್ ಸಂಬಂಧವನ್ನು ಮಾಡಿ ಆ, ಅದಕ್ಕೊಂದು ನಿರಂತರವಾಗಿ ಆ ವ್ಯವಸ್ಥೆ ಮುಂದುವರಿಯಲಿಕ್ಕೆ ಈಗೆಲ್ಲ ಉದ್ಯಮದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಎಲ್ಲ ಸಂದರ್ಭದಲ್ಲೂ ಅದ್ರ ಜೊತೆ ಭಾಗವಹಿಸ್ಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು. ಆದರೆ ಎಲ್ರಿಗೂ ಅನುಕೂಲವಾಗುವಂತಹ ಒಂದು ಅಂತ ಒಂದು ಅಂತರ್ಜಾಲದ ವ್ಯವಸ್ಥೆಯ ಮೂಲಕವಾಗಿ ಯಾರೇ ಏನೇ ಅಪೇಕ್ಷೆ ಪಟ್ಟರು ಕೂಡ ಅವರು ಬೇಕಾದಂತಹ ಮಾರ್ಗದರ್ಶನ, ಸೌಲಭ್ಯ ಇತ್ಯಾದಿಗಳನ್ನು ನೀಡುವಂತಹ ಒಂದು ವ್ಯವಸ್ಥೆಗಳನ್ನ ವ್ಯಾಪಕವಾಗಿ ಕಲ್ಪಿಸಿದ್ರೆ ಇನ್ನು ಹತ್ತು ವರ್ಷದಲ್ಲಿ ಇದು ಬೃಹತ್ತಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತಿಲ್ಲಿ ಯಜಮಾನರು ಬಂದು ಹೇಳಿದ್ರು, ರಿಸರ್ವೇಶನ್ ಪಾಟೀಲ್ ಅದನ್ನು ಚರ್ಚೆ ಮಾಡ್ತಿದ್ರು, ಏನ್ ಮಾಡ್ತಾರೋ ಅಂತ. ಅವ್ರು ಬಹಳ ದೊಡ್ಡ ಉದ್ಯಮಿ ಅಲ್ಲ, ಅವರು ಸಾಮಾನ್ಯವಾದವರು. ಅವ್ರು ಹೇಳಿದ ಮಾತನ್ನ ಸಮಾಜ ಗಮನಿಸ್ಬೇಕಾದೇನು ಅಂತಂದ್ರೆ, ನಾವು ರಿಸರ್ವೇಶನ್ಗೋಸ್ಕರ ಭಿಕ್ಷಾ ಪಾತ್ರ ಇಡಬಾರ್ದು, ನಮ್ಮ ಸಮಾಜದವರು ಸ್ವತಂತ್ರವಾಗಿ ಬದುಕೋದನ್ನು ಕಲ್ಕೋಬೇಕು ಅನ್ನೋದು ಎಷ್ಟು ಒಳ್ಳೆ ಮಾತು ಅಂತಕ್ಕಂತಹದ್ದು ಗಮನಿಸಬೇಕಾದಂತಹದ್ದು. ಐಲೈಫ್ನಂಥ ಸಂಸ್ಥೆಗಳು ನೂರಾರು ಸಂಸ್ಥೆ ಬಂದು ಈಗ ಮಾರ್ಗದರ್ಶನ ಮಾಡಿದ್ರೆ ಖಂಡಿತ ಸಂಸ್ ನಮ್ಮ ಸಮಾಜ ಹಾಗೆ ಸ್ವತಂತ್ರವಾಗಿ ನಿಲ್ಲುವಂತಹ ಅವಕಾಶ ಮಾಡಿಕೊಡುತ್ತೆ. ಕೆಂಚಂಬ ಅವರು ಹೇಳಿದ್ರು, ಇನ್ನೊಬ್ಬರು ಹೇಳಿದ್ರು, ಏನಂತಂದ್ರೆ ನಾವು ಎಂಪ್ಲಾಯೀಸ್ ಆಗ್ಲಿಕ್ಕೆ ಇಷ್ಟಪಡಬಾರ್ದು, ಎಂಪ್ಲಾಯರ್ಸ್ ಆಗ್ಬೇಕು ಅಂತ, ಉದ್ಯೋಗಿಗಳಾಗಬಾರ್ದು, ಉದ್ಯಮಿಗಳಾಗಬೇಕು ಹಾಗೆ ಅಂತ ಹೇಳಿ. ಆ ಅಂತ ಒಂದು ಸಂಕಲ್ಪವನ್ನು ಮಾಡಿದ್ರೆ ಒಂದು ಕಾಲಕ್ಕೆ ಹಾಗೆ ಇದ್ದದ್ದು ಸಮಾಜ. ನೀವು ಒಂದು ಐದು ಅರವತ್ತು ವರ್ಷದ ಹಿಂದಿನ ಇತಿಹಾಸ ನೋಡಿ, ರಾಜಕೀಯ ಕ್ಷೇತ್ರದಲ್ಲಿದ್ದಂಥ ಸಮಾಜದವರು, ವ್ಯಾಪಾರ ಕ್ಷೇತ್ರದಲ್ಲಿದ್ದಂಥವ್ರು ಸಮಾಜದವರು, ಕಲಾ ಕ್ಷೇತ್ರದಲ್ಲಿದ್ದಂಥವ್ರು ಸಮಾಜದವರು, ನಾಟಕ ಕ್ಷೇತ್ರದಲ್ಲಿದ್ದಂಥ ಸಮಾಜದವರು, ಎಲ್ಲ ಕ್ಷೇತ್ರದಲ್ಲೂ ಇದ್ದಂಥವ್ರು ಕೂಡ ಈಗ ಹಿನ್ನಡೆಯಲಾಗಿ ಬೇರೆಯವರ ಆಶ್ರಯದಲ್ಲಿ ಬೆಳಿಬೇಕಾದಂತಹ ಅನಿವಾರ್ಯತೆ ಸಂದರ್ಭ ಬಂದಿರೋದನ್ನ ತಪ್ಪಿಸಬೇಕು ಅಂತಂದ್ರೆ ಸಮಾಜದ ಪ್ರತಿಯೊಬ್ಬರು ಕೂಡ ಅಂತ ಒಂದು ಸಂಕಲ್ಪವನ್ನು ಮಾಡಿ ತಮ್ಮ ಕಾಲ ಮೇಲೆ ತಾವ ನಿಂ ತಾವು ನಿಂತು ಸ್ವಸಾಮರ್ಥ್ಯದಿಂದ ಕೆಲಸ ಮಾಡುವಂತಹ ಒಂದು ಕೆಲಸವನ್ನು ಮಾಡಬೇಕಾದ ಅಗತ್ಯ ಇದೆ. ಅಂತ ಅದಕ್ಕೆ ಇಂಥ ಈ ಐ ಲೈಫ್ನ ಒಂದು ಮಾರ್ಗದರ್ಶನ ಸಮಾಜಕ್ಕೆ ನಿರಂತರವಾದ ಮಾರ್ಗದರ್ಶನವನ್ನ ಪಡಿಬೇಕು ಅಂತ ಒಂದು ಆಸೆ ಇದೆ. ನವೀನ್ ಆವಾಗ ಶಾಸಕರಾಗಿರಲಿಲ್ಲ, ಅವರು ಉದ್ಯೋಗಿಗಳಾಗಿ ಉತ್ಸಾಹದಿಂದ ಕೆಲಸ ಮಾಡ್ತಿದ್ರು. ಅದ್ರ ಬಗ್ಗೆ ಅತಿ ಉತ್ಸಾಹದಿಂದ ಇಂಥದ್ದನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡೋದ್ರಿಂದ ಅವರೆಲ್ಲ ಸ್ನೇಹಿತರು ಸೇರಿ ಇದನ್ನ ಪ್ರಾರಂಭ ಮಾಡಲಿಕ್ಕೆ ಸಾಧ್ಯ ಆಯಿತು. ನಮ್ಮ ತುಮಕೂರು ದಯಾನಂದ್ ಕೂಡ ಇಲ್ಲಿ ಬಂದಿದ್ದಾರೆ ಅಮೆರಿಕಾದಿಂದ, ಡೆಟ್ರಾಯ್ಟ್ನಲ್ಲಿದ್ದಾರೆ ತುಮಕೂರಿನವರು. ಇವತ್ತು ಬೆಳಿಗ್ಗೆ ಕಾರ್ಯಕ್ರಮಕ್ಕೆ ಬಂದು ಬಂದಿದ್ದಾರೆ. ಅಲ್ಲಿ ಅಮೆರಿಕದಲ್ಲಿ ಒಂದು V S N A convention ಇತ್ತು, ಆಗ ನವೀನ್ ಬಂದಿದ್ರು. ಅಲ್ಲಿ ನವೀನ್ ಒಂದು ಎರಡು ಮೂರು ನಿಮಿಷ ಮಾತಾಡಪ್ಪ ಅಂತ ಹೇಳಿದ್ರು.
ನವೀನ್ ಒಂದು ನಲ್ವತ್ತೈದು ಐವತ್ತು ನಿಮಿಷ ಮಾತಾಡಿದ್ರು. ಅದಕ್ಕೆ ನಾವು ನವೀನಿಗೆ ತಮಾಷೆ ಮಾಡಿದ್ವಿ ಬಂದ್ಮೇಲೆ, ಇದು V S N A convention ಆಗಲಿಲ್ಲ, ಇದು I life convention ಆಯ್ತಲ್ಲಪ್ಪ ಹಾಗೆ ಅಂತ ಅಲ್ಲಿ ತಮಾಷೆ ಮಾಡಿದ್ವಿ. ನವೀನ್ಗೆ ಬಗ್ಗೆ ತುಂಬ ಆಸಕ್ತಿ ಇದೆ, ಅವ್ರು ಇದನ್ನು ಬೆಳೆಸ್ಬೇಕು ಅಂತ ಅವರು ಅವರದೇ ಆದಂಥ ನೀತಿ ನಿಯಮಗಳನ್ನು ಬಳಸ್ಕೊಂಡಿದ್ದಾರೆ. ಇದು ವ್ಯಕ್ತಿಗತವಾದ ವೈಯಕ್ತಿಕ ಪ್ರಶ್ನೆಯಾದ ಪ್ರತಿಷ್ಠೆಯ ಸಂಸ್ಥೆಯಾಗಿ ಬೆಳೆಸದೆ ಇದು ಸಮಾಜದ ಸಂಸ್ಥೆಯಾಗಿ ಬೆಳಿಬೇಕು, ಎಲ್ಲರೂ ಯಾವಾಗಲೂ ಕೈ ಜೋಡಿಸ್ಬೇಕು, ಅದನ್ನು ಮುನ್ನಡೆಸಬೇಕು ಅಂತನ್ನುವ ಸಂಕಲ್ಪವನ್ನು ಮಾಡಿದ್ದಾರೆ. ಆದ್ರಿಂದ ಇದುವರೆಗೆ ಹದಿಮೂರು ವರ್ಷಗಳಲ್ಲಿ ಬಂದ ಹಾದಿಯನ್ನ ಗಮನದಲ್ಲಿಟ್ಕೊಂಡು ಅದರಲ್ಲಿ ಮಾಡಬಹುದಾದಂಥ ಸುಧಾರಣೆಗಳನ್ನು ಮಾಡಿ ಇದನ್ನ ಇನ್ನೂ ವ್ಯಾಪಕವಾಗಿ ಬೆಳೆಸುವಂತಹ ಮಾನ್ಯ ಸಚಿವರು ಅಪೇಕ್ಷೆ ಪಟ್ಟ ಹಾಗೆ ಸಮಾಜದ ಸಾಮಾನ್ಯ ಮನುಷ್ಯನಿಗೂ ಇದು ನನ್ನ ಸಂಸ್ಥೆ, ನನಗೋಸ್ಕರ ಇರುವಂತಹ ಸಂಸ್ಥೆ ಎನ್ನುವಂತಹ ಅಭಿಪ್ರಾಯ ಬರುವಂತಹ ರೀತಿಯಲ್ಲಿ ಸಮಾಜ ವಿಸ್ತೃತವಾಗಿ ಬೆಳೀಲಿ, ಅದಕ್ಕೆ ಮೈಸೂರಿನ ಒಂದು ಸಮಾವೇಶ ಅವಕಾಶವನ್ನ ಕಲ್ಪಿಸ್ಲಿ ಹಾಗೆ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ವಿಜಯೇಂದ್ರ ಅವರು ಬಂದು ಅನೇಕ ಮೌಲಿಕವಾದಂತಹ ಮಾತುಗಳನ್ನು ಹೇಳಿ ಆ ಪಾಟೀಲ್ರ ಒಂದು ಹೇಳಿಕೆಯನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಿ ಎಲ್ಲ ಸಂಘಟಿತರಾಗಿ ಈ ಕೆಲಸವನ್ನು ಮಾಡಬೇಕು ಅಂತ ಆಶಯವನ್ನು ವ್ಯಕ್ತ ಮಾಡಿದ್ದಾರೆ. ಮಾನ್ಯ ಸಚಿವರು ಎಂ ಬಿ ಪಾಟೀಲ್ ಅವರು ಒಂದು ಒಳ್ಳೆಯ ಹಿನ್ನೆಲೆಯಿಂದ ಬಂದಂಥವರು. ಅವ್ರ ರಾಜಕೀಯ ಹಿನ್ನೆಲೆ ಇದೆ, ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇದೆ. ಸಿರ್ಸಾಂಗಿ ದೇಸಾಯರ ವಂಶ ಪರಂಪರೆಯಿಂದ ಬಂದಂತಹವರು ಎಂ ಬಿ ಪಾಟೀಲ್ ಅಂತಕ್ಕಂತಹದ್ದು ತುಂಬಾ ಸಂತೋಷ.
ಅಲ್ಲಿ ಫೋಟೋ ತೆಗ್ತೈತೆ, ಅಲ್ಲಿ ಹೋಗ್ಬೇಕು. ಇದು ಹೋತ್ರಿ, ಇದು ಫೋಟೋ ಬರ್ತದೆ ಅಲ್ಲಿ ಹಾಕೋಬೇಕ.
ಆ ಅವರು ಶಿರ್ಸಂಗಿ ಲಿಂಗರಾಜರು ಆ ಎಷ್ಟು ಉದಾರವಾದ ಮನಸ್ಸಿದ್ರು ಅನ್ನೋದಕ್ಕೊಂದು ಸಣ್ಣ ಘಟನೆ ಹೇಳಬೇಕು. ಅವ್ರದ್ದು ದೊಡ್ಡ ತೋಟ ಇತ್ತು. ಆ ದೊಡ್ಡ ತೋಟದಲ್ಲಿ ಮಾವಿನ ಮರಗಳಿತ್ತು. ಆಗ ಅವರು ತೋಟದಲ್ಲಿ ತಿರುಗಾಡ್ಲಿಕ್ಕೆ ಹೋಗಿದ್ರು. ಆ ಬೇಲಿಯಿಂದ ಹೊರಗಡೆ ಒಬ್ಬ ಹುಡುಗ ದನ ಕಾಯ್ಲಿಕ್ಕೆ ಹೋದವನು ಒಂದ್ ಕಲ್ಲು ಹೊಡೆದ ಮಡಕೆ. ಅವನು ಹೊಡೆದ ಜಾತಿಗೆ ಅಂದ್ರೆ ಮಾವಿನ ಹಣ್ಣು ಬಿಡೋ ಕಾಲವಾಗಿತ್ತು. ಆ ದೋರ್ಗಾಯಿ ಅಂತ ಹೇಳ್ತಾರಲ್ಲ, ಒಂದು ಮಾವಿನಕಾಯಿ ಬೀಳ್ಲಿ ಅಂತ ಕಲ್ಲು ಹೊಡೆದ ಅವನು. ಅದು ಕಾಯಿಗೆ ಬಿದ್ದು ಆ ಬಿದ್ದ ಕಲ್ಲು ಶಿರ್ಸಂಗಿ ದೇಸಾಯರ ತಲೆಗೆ ಬಿತ್ತು. ಅವರು ಯಾರು ಈ ತರ ಮಾಡಿದ್ರು ಅಂತೇಳಿ ನೋಡಿಸಿದ್ರು. ಸೇವಕರು ಕರೆದ್ರು, ಅವನಿಗೆ ಬುಲಾವ್ ಮಾಡಿ ಈ ತರ ಬಿತ್ತಲ್ಲಪ್ಪ ಹೋಗಿ ಅಂತ ಕರೆಸಿದ್ರು. ಅವನಿಗೇನ್ ಶಿಕ್ಷೆ ಕೊಟ್ಟಿರ್ಬೋದು ನೀವೆಲ್ಲ ಗಮನಿಸಿ. ಅವನು ಮನೆಗೆ ಹೇಳ್ ಕಳಿಸಿದ್ರು. ಮನೆಯವ್ರಿಗೆಲ್ಲ ಭಯ ಆಯ್ತು, ಏನಪ್ಪ ಶಿರ್ಸಂಗಿ ಲಿಂಗರಾಯ ಅವರು ದೇಸಾಯರು ಎಲ್ಲಾರು ಅವ್ರ ಮನೆಗೆ ಹೋಗಿ ನಮ್ಗೇನ್ ಶಿಕ್ಷೆ ಕಾದಿದೀವಿ ಏನೋ ಅಂತ ಭಯ ಪಟ್ಕೊಂಡು ಹೋದ್ರು. ಅವನು ಕರೆದ್ರು, ಕರೆಸಿ ಕೇಳಿ ಯಾಕಪ್ಪ ಕಲ್ಲು ಹೊಡೆದೆ ಹೇಗೆ, ಕ್ಷಮಿಸ್ಬೇಕು ಅಂತ ಎಲ್ಲ ನಮಸ್ಕಾರ ಮಾಡ್ತಾ ಇದ್ರು. ಕ್ಷಮಿಸ್ಬೇಕು, ತಪ್ಪಾಯ್ತು ತಪ್ಪಾಯ್ತು, ನೀವು ಇದೀರಿ ಅಂತ ಗೊತ್ತಾಗಲಿಲ್ಲ, ಅವನ ಆಸೆಗೋಸ್ಕರ ಕಲ್ಲು ಹೊಡೆದ್ಬಿಟ್ಟ ಅಂತ ಪರಿಪರಿಯಾಗಿ ಮಾಡ್ತಿದ್ರು. ಅವಾಗ ಅವರೆಲ್ಲ ವಿಚಾರಣೆ ಮಾಡಿ ಯಾವ ಹುಡುಗ ಕಲ್ಲು ಹೊಡೆದಿದ್ದ ಅವ್ನು ಒಂದ್ ಎಕರೆ ಮಾವನ್ ತೋಟ ಬರ್ಕೊಟ್ಬಿಡು ಅಂತಂದ್ರು. ಇದು ಶಿರ್ಸಂಗಿ ಲಿಂಗರಾಯರು. ವೀರಶೈವ ಲಿಂಗಾಯತ ಸಮಾಜ ಏನು ಅಂದ್ರೆ ಇದು ಹೇಳೋದಲ್ಲ, ಕೊಡೋದು ವೀರಶೈವ ಲಿಂಗಾಯತ ಸಮಾಜ. ಯಾಕೆ ಕೇಳಿದ್ರು ಅಂದ್ರೆ ಅವ್ರು ಹೇಳಿದ್ರು, ಅವನು ಮಾವಿನ ತಿನ್ಬೇಕು ಅಂತ ಆಸೆ ಇದೆ, ಅವನು ತಿನ್ಲಿಕ್ಕೆ ಅವಕಾಶ ಇದ್ರೆ ಕಲ್ಯಾಕ್ ಹೊಡಿತಿದ್ದ ಅವನು. ಆದ್ರಿಂದ ಅಂದ್ರೆ ಯಾರಿಗಿಲ್ವೋ ಅವ್ರನ್ನ ಬೆಳೆಸ್ಬೇಕು ಅಂತನ್ನುವಂತಹ ಒಂದು ಒಳ್ಳೆಯ ಪರಂಪರೆಯಿಂದ ಬಂದಂಥವರು ಎಂ ಬಿ ಪಾಟೀಲ್ರು. ಅಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿದ್ದಾರೆ, ಸಾಮಾಜಿಕವಾದ ಸೇವಾ ಸಹಕಾರಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರು ನೀರಾವರಿ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಅವರು ಸಿದ್ದೇಶ್ವರ ಸ್ವಾಮೀಜಿಯವರು ಅವ್ರ ಬಗ್ಗೆ ಯಾವಾಗಲೂ ಹೇಳ್ತಿದ್ರು, ನಮ್ಮ ಬಿಜಾಪುರದ ಭಗೀರಥ ಯಾರು ಅಂತಂದ್ರೆ ಅವರು ಪಾಟೀಲ್ ಅಂತ ಹೇಳ್ತಾರೆ. ಆ, ಅಲ್ಲಿ ಜಿ ಡಿ ಬಿಜಾಪುರ ಯಾವುದು ಬರಡು ಭೂಮಿ ಆಗಿತ್ತೋ ಅದನ್ನು ಹಸಿರು ಭೂಮಿ ಆಗ್ಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಂಥವ್ರು. ಅವರಿಗೆ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದದ್ದು ಸಂತೋಷ. ಹಾಗೆ ನಮ್ಮ ಶಾಸಕರು ಗಣೇಶ್ ಪ್ರಸಾದ್ ಅವರು, ಮಹದೇವ್ ಪ್ರಸಾದ್ ಅವರ ಸುಪುತ್ರರು, ಅವರು ಒಂದು ಸಣ್ಣ ಮಟ್ಟದ ಉದ್ಯಮಿಯಾಗಿ ಹೇಗೆ ಬೆಳಿಬೇಕು ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ನ್ಯಾಯಮೂರ್ತಿಗಳಾದ ಸುಭಾಷ್ ಆಡಿಯವರು, ಅವರು ನ್ಯಾಯಮೂರ್ತಿಗಳಾಗಿ ಆ, ಒಂದು ಅದಕ್ಕೆ ಘನತೆಯನ್ನ ತಂದುಕೊಟ್ಟಂಥವ್ರು.
ಹ್ಮ್ ಸಾಕು.
ಆ, ಒಂದು ವಿಷಯ ಹೇಳ್ಬೇಕಂತಂದ್ರೆ, ಆ, ಯಾರು ಯಾರ ಕಡೆಗೂ ಅತಿಕ್ರಮಿಸಬಾರ್ದು ಅಂತ ಒಂದು ಸಾಮಾನ್ಯವಾದ ನಿಯಮ ಇದೆ ವಿಜ್ಞಾನದಲ್ಲಿ.
ಸೇವ್ ಆತ್ಲಾ?
ಹಾಗೆ ಸಂವಿಧಾನಬದ್ಧವಾಗಿ ಒಂದು ವ್ಯವಸ್ಥೆ ಇನ್ನೊಂದು ವ್ಯವಸ್ಥೆ ಕಡೆಗೆ ಮಧ್ಯೆ ಪ್ರವೇಶ ಮಾಡಬಾರ್ದು ಅನ್ನೋದನ್ನ ಕಾನೂನಾತ್ಮಕವಾಗಿ ತೋರಿಸ್ಕೊಟ್ಟಂತಹ ಧೀಮಂತ ನ್ಯಾಯಮೂರ್ತಿಗಳು ಯಾರು ಅಂದ್ರೆ ಅವರು ಸುಭಾಷ್ ಆಡಿ ಅವರು. ಹಾಗೆ ನಮ್ಮ ಮಹಾರಾಷ್ಟ್ರದಿಂದ ದೆಹಲಿಯಿಂದ ಮಾನ್ಯ ಆ, ರಾವ್ ರಾಣೆಯವರು ಬಂದಿದ್ದಾರೆ. ಬಹಳ ಉತ್ಸಾಹದಿಂದ ಮಾತನಾಡಿದ್ದಾರೆ. I wanted to work with this I life continuously. I wanted to take.